ನಮಸ್ತೆ, ನಾನು ಕಾಶ್ಮೀರಿ ಡೈರಿ ಅನ್ನೋ ಪುಸ್ತಕದಿಂದ, ಅಂದರೆ ಎಸ್ ಉಮೇಶ್ ಅವ್ರು ಬರೆದಿರೋಂಥ ಕಾಶ್ಮೀರಿ ಡೈರಿ ಪುಸ್ತಕದಿಂದ ಒಂದಷ್ಟು ವಿಷಯಗಳನ್ನ ಹೇಳ್ತಾ ಬಂದಿದ್ದೆ. ಅಂದರೆ ಕಾಶ್ಮೀರ ನಮ್ಮ ಕೈ ತಪ್ಪು ಹೋಗೋದಕ್ಕೆ ಆದಂಥ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ವಿ. ನಾನು ಹೇಳ್ತಾ ಇದ್ದೆ, ಸಾವಿರದ ಒಂಬೈನೂರ ಎಂಬತ್ತರ ದಶಕ ಅಂದರೆ ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಅಕ್ರಮ ಮಾಡಿ ಅಲ್ಲಿಂದ ಸೋತ ನಂತರ ಏನು ಮಾಡ್ತಾರೆ, ಕಾಶ್ಮೀರದ ರಾಜ ತಂತಾನೇ ಅಧಿಕಾರಿ ಏನು ಮಾಡ್ತಾನೆ, ಅಕ್ರಮವನ್ನು ಎಸಗ್ತಾನೆ. ಅಂದರೆ ಸುಮಾರು ಎರಡು ಸಾವಿರ ಎರಡೂವರೆ ಸಾವಿರ ಹಳ್ಳಿಗಳಿಗೆ ಇಸ್ಲಾಮೀಕರಣದ ಹೆಸರುಗಳನ್ನು ಇಡ್ತಾನೆ. ಅದಾದ ಮೇಲೆ ಪಾಕಿಸ್ತಾನದ ಉಗ್ರಗಾಮಿಗಳು ಕಾಶ್ಮೀರಕ್ಕೆ ಬಂದು ಸಿಯಾಚಿನ ವಶಪಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಆಪರೇಷನ್ ಧೂಮ್ಕೇತಿಂದ ಗುಪ್ತಚರ ಇಲಾಖೆಗಳಿಗೆ ಬಂದ ಮಾಹಿತಿಯಿಂದ ಆಪರೇಷನ್ ಮೇಘದೂತನ ಆಚರಿಸಿ ಸಿಯಾಚಿನ್ನ ಸುತ್ತಮುತ್ತ ಪ್ರ ಶಿಖರಗಳನ್ನು ಸ ನಮ್ಮ ವಶಕ್ಕೆ ತಗೋತಾರೆ ಅಂತ ಹೇಳಿದ್ದೆ. ಹಂಗೆ ಅಂದರೆ ಕಾಶ್ಮೀರದಲ್ಲಿ ನಾವು ಸದ್ಯದಲ್ಲೇ ಜಿಹಾದ್ ಮಾಡ್ತೀವಿ ಅಂತ ಹೇಳಿ ಅವರು ತುಂಬ ಪೊಂಡಾಟಿಕೆಯನ್ನು ಪ್ರದರ್ಶನ ಮಾಡ್ತಿರ್ತಾರೆ. ಅದಕ್ಕೆ ಇಂದಿರಾ ಗಾಂಧಿ ಆಗ ಫರೂಕ್ ಅಬ್ದುಲ್ಲರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿರ್ತಾರೆ. ಅವನ ಸರಿಯಿಲ್ಲ ಅಂದ್ಬಿಟ್ಟು ಜಿ ಎಂ ಶಾ ಅವರು, ಅವನು ಸರಿ ಇಲ್ಲ ಅಂತ ಮತ್ತೆ ಫರೂಕ್ ಅಬ್ದುಲ್ಲಾ, ಹಿಂಗೆ ನಡೀತಾನೆ ಇರುತ್ತೆ. ಒಂದು ಕಡೆ ಸಿಖ್ಖರ ವಿರುದ್ಧ ದಾಳಿ ನಡೀತಾ ಇರುತ್ತೆ, ಒಂದಷ್ಟು ಸೈನಿಕರು ಅಲ್ಲಿಗೆ ಹೋಗಿರ್ತಾರೆ. ಒಂದು ಕಡೆ ಕಾಶ್ಮೀರಕ್ಕೆ ಒಂದಷ್ಟು ಸೈನಿಕರು ಕಳಿಸಲಾಗಿರುತ್ತೆ, ಒಂದು ಕಡೆ ಪಂಜಾಬಲ್ಲಿ ಒಂದು ಗಲಭೆಗಳು ನಡೀತಾ ಇರುತ್ತೆ, ಅಲ್ಲಿ ಸೈನಿಕರು ಒಂದಷ್ಟು ಹೋಗ್ತಿರ್ತಾರೆ. ಅಲ್ಲದೆ ನಾನು ಅಲ್ಲದೆ ಇಂಪಾರ್ಟೆಂಟು ಅಂದರೆ ನಾನು ಹೇಳ್ತಾ ಇದ್ದೆ, ಉಗ್ರರ ಏನು ಪುಂಡಾಟಿಕೆಯನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದಂಥದ್ದು. ಏನು ಮುಖಾಮುಖಿ ಯುದ್ಧ ಮಾಡೋರಾದರೆ ಹೆಂಗಾರು ಎದುರಿಸ್ಬೋದು, ಈ ಪಾಕಿಸ್ತಾನದ ಪುಂಡಾಟಿಕೆಯನ್ನು ಎದುರಿಸೋದು ಸ್ವಲ್ಪ ನಮ್ಮ ಭಾರತೀಯ ಸೇನೆಗೆ ಕಷ್ಟ ಆಗ್ತಾ ಇರುತ್ತೆ. ಅಂದರೆ ಅವ್ರಿಗೆಲ್ಲ ಧರ್ಮದ ಅಫೀಮನ್ನು ಕುಡಿಸ್ಬಿಟ್ಟಿರ್ತಾರೆ. ಆಗ ಬ ಪಾಕಿ ಇದೇನು ಮಾಡುತ್ತೆ ನಮ್ಮ ಭಾರತ, ಆಪ್ರೇಷನ್ ಬ್ರಾಸ್ ಕ್ಯಾಸ್ಟ್ ಅಂತ ಮಾಡುತ್ತೆ. ಅಂದರೆ ನಮ್ಮ ಭಾರತೀಯ ಸೈನ್ಯದ ಶಕ್ತಿ ಪ್ರದರ್ಶನವನ್ನು ಉಗ್ರರಿಗೆ ತೋರಿಸ್ಕೊಡುವ ಸಲುವಾಗಿ ಮಾಡಿದಂಥ ಒಂದು ಆಪ್ರೇಷನ್ ಅದು. ಅದಾದ ನಂತರ ಏನಾಗುತ್ತೆ ಅಂದರೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮೊದಲನೇ ಬಾರಿಗೆ ಕಾಶ್ಮೀರದಲ್ಲಿ ಸಾರ್ವತ್ರಿಕ ಚುನಾವಣೆ ಆಗುತ್ತೆ. ಅಂದರೆ ಎಲ್ಲಿವರೆಗೂ ಕಾಶ್ಮೀರದಲ್ಲಿ ಯಾವುದೇ ಚುನಾವಣೆ ಆಗಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮೊದಲ ಬಾರಿಗೆ ಚುನಾವಣೆ ಆಗುತ್ತೆ. ಕೇಳಂಗೆ ಇಲ್ಲ. ಅದರಲ್ಲೂ ಸಹ ಕೇಂದ್ರ ಸರ್ಕಾರ ಯಾವುದೇ ಒಂದು ನೀತಿ ನಿಯಮಗಳನ್ನು ರೂಪಿಸಲೇ ಇಲ್ಲ. ಆಟೋಮೆಟಿಕಲಿ ಅಲ್ಲಿ ದೊಂಬಿ, ಹಿಂಸಾಚಾರ, ರೌಡಿಗಳು, ಪುಢಾರಿಗಳು, ದೇಶದ್ರೋಹಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾವಣೆಗೆ ನೋಂದಾಯಿತರೋ ಅವರೇ. ಚುನಾವಣೆಯಲ್ಲಿ ಗೆದ್ದವರು ಅಧಿಕಾರ ಚುಕ್ಕಾಣಿ ಹಿಡಿದು ತಮ್ಮಿಷ್ಟ ಬಂದಂಗೆ ವರ್ತಿಸೋಕೆ ಸೊ ಶುರು ಮಾಡ್ತಾರೆ. ಸೋತವರು ಗನ್ಗಳನ್ನು ಕೈಲಿ ಹಿಡ್ಕೊಡ್ತಾರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ. ನೀವು ಏನು ಮಾಡ್ತೀರಾ, ಗೆದ್ದು ಅಂದರೆ ಸುಳ್ಳಿಂದ ಮೋಸದಿಂದ ಗೆದ್ದು ನೀವು ತೋರಿಸಿದ್ರೆ ನಾವು ಹಿಂಸಾಚಾರವನ್ನು ಮಾಡಿ ತೋರಿಸ್ತೀವಿ ಅಂತ ಶುರು ಮಾಡ್ಕೊಂಡ್ಬಿಡ್ತಾರೆ. ಇದೆಲ್ಲದರಿಂದ ಗು ಪಾಕಿಸ್ತಾನದ ತಂತ್ರ ಇರುತ್ತೆ, ಅದು ಬೇರೆ ಏನೂ ಇಲ್ಲ.
ಬಹಿರಂಗವಾಗಿ ಅವನು ಯಾವಾಗ ಬೆಂಗ ಬೆಂಬಲವನ್ನು ನೀಡೋಕೆ ಶುರು ಮಾಡ್ತಾನೆ, ಅದು ಒಂಥರ ಕಾಶ್ಮೀರಿಗೆ ಅಲ್ಲಿದ್ದಂಥ ಉಗ್ರರಿಗೆ ಒಂದು ರೀತಿ ಏನು ನಮ್ಮ ಮುಖ್ಯಮಂತ್ರಿನೇ ನಮ್ಮ ಸಪೋರ್ಟಿಗೆ ನಿಂತವನೆ, ಇನ್ನೇನು ಬೇಕು ಅಂತ ಅಂದ್ಕೊಂಡು ಇನ್ನು ಯದ್ವಾತದ್ವಾ ಶುರು ಮಾಡ್ತಾರೆ.
ಇದ್ರ ಜೊತೆಗೆ ಅಲ್ಲಿಂದ ಕೆ ರಾಜ್ಯ ಸರ್ಕಾರದ ಬೆಂಬಲವೂ ಸಹ ಇರುತ್ತೆ. ಮ ಹಂಗಂದ್ಮೇಲೆ ಕೇಳಬೇಕಾ, ಎಲ್ಲ ಕಡೆನೂ ಒಂದು ರೀತಿ ಏನು ಕಾಶ್ಮೀರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಎಲ್ಲ ರೀತಿಯ ಏನು
ಆಗ ಮತ್ತೆ ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಫರೂಕ್ ಅಬ್ದುಲ್ಲನ ಕಿತ್ತಾಕಿ ಜಿ ಎಂ ಶಾನ ಮುಖ್ಯಮಂತ್ರಿ ಮಾಡಿರುತ್ತೆ. ಇನ್ನೇನು ಮಾಡ್ತಿಲ್ಲ, ಅವನನ್ನು ಕಿತ್ತಾಕಿ ಇವನು, ಇವನನ್ನು ಕಿತ್ತಾಕಿ ಅವನು, ಇವನು ಏನು ಕಡಿಮೆ ಇಲ್ಲ, ಅವನಿಗಿಂತ ಇವನು ಅವರಪ್ಪ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ.
ಸಾಹಸಗಳು ನಡೀತಾ ಹೋಗುತ್ತೆ. ಹೇಳಂಗೆ ಇಲ್ಲ. ಕಾಶ್ಮೀರಕ್ಕೆ ಪಾಕಿಸ್ತಾನದ ಉಗ್ರರು ಎಗ್ಗಿಲ್ಲದೆ ನುಗ್ಗಕ್ಕೆ ಶುರು ಮಾಡ್ತಾರೆ. ಅವ್ರದ್ದು ಒಂದೇ ಏನು ಜಿಹಾದ್ ಕಾಶ್ಮೀರ, ನಮ್ಮ ಕಾಶ್ಮೀರವನ್ನು ಸಪ್ರೇಟ್ ದೇಶ ಮಾಡಬೇಕು ಅಂತ.
ಇದೆಲ್ಲ ಕಾ ಪಾಕಿಸ್ತಾನಿ ಉಗ್ರರಿಗೆ ನಮ್ಮ ಬಿಡತಕ್ಕೆ ಒಂದು ಕಾಶ್ಮೀರ ಒಂದು ಹಂತಕ್ಕೆ ಬಂತು ಅಂತಂದಮೇಲೆ ಅವರು ಶುರು ಮಾಡಿದ್ದು ಸೇನಾ, ನಮ್ಮ ಭಾರತೀಯ ಸೇನೆ ಪಡೆಗಳ ಮೇಲೆ ಒಂದು ರೀತಿ ವಕ್ರ ದೃಷ್ಟಿಯನ್ನು ಬೀಳೋಕ್ಕೆ ಶುರು ಮಾಡ್ತಾರೆ.
ಅಕ್ರಮ ಮತದಾನ ಆಗಿರುತ್ತೆ. ಅಲ್ಲದೆ ಹಿಂಸೆ, ಕ್ರೌರ್ಯ, ದೌರ್ಜನ್ಯ, ಕೊಲೆ, ಬೂತ್ಗಳ ಅಪಹರಣೆ ಮಾಡಿರ್ತಾರೆ.
ಎಲ್ಲರೂ ನಾನು ಹೇಳ್ದಂಗೆ ಮೊದಲಿಗೆ ಜಿಹಾದ್ ಕಾಶ್ಮೀರ, ಆಜಾದ್ ಕಾಶ್ಮೀರ ಅಂತ ಪಡಿಸ್ತಾ ಇದ್ದ ಅಂಥವ್ರಿಗೆ ಸೇನಾ, ಭಾರತೀಯ ಸೇನೆ ಮೇಲೆ ದಾಳಿ ಮಾಡೋಕ್ಕೆ ಒಂದು ರೀತಿ ಪಾಕಿಸ್ತಾನದಿಂದ ಒಂದು ರೀತಿ ಏನು ಬೆಂಬಲ ಇದ್ದೇ ಇತ್ತು.
ಎಲ್ಲರೂ ಪಾಕಿಸ್ತಾನದಿಂದ ಪಾಕಿಸ್ತಾನ ಬೆಂಬಲಿಸಿರುವಂಥ ಉಗ್ರರು ಗೆದ್ದು ಬಂದಿರುತ್ತೆ. ಒಂದು ರೀತಿ ಪಾಕಿಸ್ತಾನದ ಏನು ರಾಜಕೀಯ ಎಲೆಕ್ಷನ್ ನಡೆಯುತ್ತೆ ಅದರಲ್ಲಿ ಪಾಕಿಸ್ತಾನ ಪ್ರವೇಶ ಮಾಡಿರುತ್ತೆ ಅಂದರೂ ತಪ್ಪಾಗಲ್ಲ.
ಕಾರ್ಗಿಲ್ಲು, ಪೌಂಚು, ರಜೌರಿಗಳ ಮೇಲೆ ಪಾ ದಾಳಿ ಮಾಡೋಕ್ಕೆ ಶುರು ಮಾಡ್ತಾರೆ.
ಅಲ್ಲಿನ ಅಧಿಕಾರಿಗಳು ಪಾಕಿಸ್ತಾನದವ್ರು ಹೇಳ್ದಂಗೆ ಕೇಳೋಕ್ಕೆ ಶುರು ಮಾಡಿರ್ತಾರೆ.
ಅದಲ್ಲದೆ ಈ ಸಿಯಾಚಿನ್ ಮೇಲೆ ಅವ್ರಿಗೆ ಆಕ್ರಮಣ ಮಾಡುವಂಥದ್ದು ಉದ್ದೇಶ ಏನೂ ಇರಲಿಲ್ಲ.
ರಾಜಕಾರಣಿಗಳೇ ದೇಶದ್ರೋಹಿಗಳು ಅಂದಮೇಲೆ ಕೇಳಂಗೆ ಇಲ್ಲ.
ಆಗಲೇ ನಾನು ಹೇಳ್ದಂಗೆ ಸಿಯಾಚಿನನ್ನು ನಮ್ಮ ಭಾರತೀಯ ಸೇನೆ ವಶಪಡಿಸ್ಕೊಂಡಿದ್ದು ಆಗಿತ್ತು.
ಎಲ್ಲ ಇಲಾಖೆಗಳಲ್ಲೂ ಪಾಕಿಸ್ತಾನದ ಅಧಿಕಾರಿಗಳ ಕೈವಾಡ ಇದ್ದೇ ಇರುತ್ತೆ.
ಅಲ್ಲಿಂದ ಸುಮಾರು ಶಿಖರಗಳನ್ನು ವಶಪಡಿಸ್ಕೊಂಡಾಗಿತ್ತು. ಅದನ್ನು ಏನೋ ವಶಪಡಿಸ್ಕೊಳ್ಳೋವಂಥ ಉದ್ದೇಶ ಏನಿರಲಿಲ್ಲ.
ಒಂದು ಕಡೆ ಕಾಶ್ಮೀರದಲ್ಲಿ ಇಸ್ಲಾಮೀಕರಣ, ಒಂದು ಕಡೆ ಜನರಲ್ಲಿ ಒಂದು ವಿಷ ಬೀಜವನ್ನು ಬಿತ್ತಕ್ಕೆ ಶುರು ಮಾಡ್ತಿರ್ತಾರೆ.
ಆದರೆ ಒಂದು ರೀತಿ ಭಾರತೀಯ ಸೈನ್ಯದ ಮೇಲೆ ಒತ್ತಡವನ್ನು ತರುವಂಥ ತಂತ್ರಕ್ಕೆ ಅದು ಬೆಂಬಲವನ್ನು ಕೊಡುತ್ತೆ.
ಅಂದರೆ ಯುವಕರಿಗೆ ನಾನು ಮೊದಲೇ ಹೇಳ್ದಂಗೆ ಧರ್ಮದ ಅಫೀಮನ್ನು ಕುಡ್ಸೋಕೆ ಶುರು ಮಾಡಿಬಿಟ್ಟಿರ್ತಾರೆ. ಎಲ್ಲ ಕಡೆನೂ ದಂಗೆಗಳು ಶುರುವಾಗ್ಬಿಡುತ್ತೆ.
ಸರಿಯಾಗಿ ನಾನು ಮೊದಲೇ ಹೇಳ್ದಂಗೆ ಪಾಕಿಸ್ತಾನ ನಮ್ಮ ಭಾರತೀಯ ಸೈನ್ಯ ಒಂದು ಕಡೆ ಸಿಖ್ಖರ ದೊಂಬಿಯನ್ನು ನಿಯಂತ್ರಿಸೋದಲ್ಲಿ, ಒಂದು ಕಡೆ ಸಿ ಶ್ರೀಲಂಕಾಗೆ ಹೋಗಿರುತ್ತೆ, ಒಂದು ಕಡೆ ಪಂಜಾಬಲ್ಲಿ ದಾಳಿ ದೊಂಬಿಗಳನ್ನು ತಿಕ್ಕೋದ್ರಲ್ಲಿ ನಿರತವಾಗಿರುತ್ತೆ.
ಅಲ್ಲದೆ ಕೊಲೆ, ಸುಲಿಗೆ, ಅಪಹರಣಗಳೇ ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ. ಒಂದು ರೀತಿ ಕಾಶ್ಮೀರ ಅದಕ್ಕೆಲ್ಲದಕ್ಕೂ ಸ್ವರ್ಗ ಅನ್ನೋ ರೀತಿ ಮಾರ್ಪಡ್ತಾ ಹೋಗುತ್ತೆ. ಇದೆಲ್ಲದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಏನು ತುಪ್ಪ ಹಾಕ್ದಂಗೆ ಈ ಪಂಜಾಬಿನ ಖಲಿಸ್ತಾನಿ ಉಗ್ರಗಾಮಿಗಳ ಬೆಂಬಲನೂ ಸಹ ಅವ್ರಿಗೆ ಸಿಕ್ಬಿಡುತ್ತೆ.
ಈ ಸಮಯವನ್ನು ಉಪಯೋಗಿಸ್ಕೊಂಡು ಕಾಶ್ಮೀರದಲ್ಲಂಥ ಕಾಶ್ಮೀರದಲ್ಲಿ ಇದ್ದಂಥ ಉಗ್ರರು ಶ್ರೀನಗರದ ಪಠಾಣ್ಕೋಟು, ಕುಪ್ವಾರ, ಬರಾಮುಲ್ಲಾ, ಬಂಡೀಪುರ ಹೀಗೆ ನಾಲ್ಕಾರು ಕಡೆ ದಾಳಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ಇದೆಲ್ಲ ನಮ್ಮ ಭಾರತದ ಇಂದ ಏನು ಹಿಂದೂಗಳೇನಿರ್ತಾರೆ ಕಾಶ್ಮೀರದಲ್ಲಿ ಅವ್ರಿಗೆ ಒಂದು ರೀತಿ ಭಯ ಶುರುವಾಗ್ಬಿಡುತ್ತೆ.
ಅದಲ್ಲದೆ ಶ್ರೀನಗರದ ಟಾ ಡೌನ್ ಟೌನಲ್ಲೇ ಗುಂಡಿನ ದಾಳಿಯನ್ನು ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ಒಂದು ಕಡೆ ಕಾಶ್ಮೀರದ ಮುಖ್ಯಮಂತ್ರಿ ಫರೂಕ್ ಅಬ್ದುಲ್ಲಾ ಅವ್ರಿಗೆ ಬಹಿರಂಗವಾಗಿ.
ಇದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಶುರುವಾಗುತ್ತೆ. ಯಾವ ರೀತಿ ಅಂತಂದರೆ ಈ ಶ್ರೀನಗರದ ವಿಮಾನ ನಿಲ್ದಾಣ, ರೇಡಿಯೋ ಸ್ಟೇಷನ್ ಇವುಗಳ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಷ್ಟೇ ಅಲ್ಲ, ಬನಿಹಾಲ್ ಸುರಂಗ ಮತ್ತು ಕಾರ್ಗಿಲ್ ಲೇಹ್ ಹೆದ್ದಾರಿಯನ್ನು ಸಂಪೂರ್ಣವಾಗಿ ಕಡಿದು ಹಾಕುವ ಹುನ್ನಾರವನ್ನು ನಡೆಸ್ಕೊಂಡಿರ್ತಾರೆ. ಇದಲ್ಲದೆ ನಾನು ಮೊದಲೇ ಹೇಳ್ದಂಗೆ ಈ ಅಮೇರಿಕ ಯಾವಾಗಲೂ ಅಷ್ಟೇ ಅದು ಕಂತ್ರಿನೇ ದೊಡ್ಡಣ್ಣ ಅನ್ನಿಸ್ಕೊಂಡು ಪಾಕಿಸ್ತಾನಕ್ಕೆ ಅವಾಗ ಅಫ್ಘಾನಿಸ್ತಾನದ ಮೇಲೆ ಯುದ್ಧ ಮಾಡೋದಕ್ಕೆ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನು, ಮದ್ದು ಗುಂಡುಗಳನ್ನು ಕಳಿಸ್ಕೊಟ್ಟಿರುತ್ತೆ. ಆದರೆ ಈ ತರಲೆ ಪಾಕಿಸ್ತಾನ ಅದನ್ನು ಅಫ್ಘಾನಿಸ್ತಾನದ ಮೇಲೆ ಹೋರಾಡೋದಕ್ಕೆ ಬಳಸ್ಕೊಳ್ಳಲ್ಲ. ಬದಲಾಗಿ ಕಾಶ್ಮೀರದಲ್ಲಿ ನಮ್ಮ ಜೊತೆ ಏನು ಪಾಕಿಸ್ತಾನದ ಉಗ್ರರು ಓಡಾ ಹೋರಾಡ್ತಾಯಿದ್ರು,
ಕಂತ್ರಿ ಬುದ್ಧಿ ತೋರಿಸ್ತಾ ಇದ್ರು ಅವ್ರಿಗೆ ಕೊಡೋಕ್ಕೆ ಶುರು ಮಾಡುತ್ತೆ. ಸೊ ಇಮ್ಯಾಜಿನ್ ಜಸ್ಟ್ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಯುವಕರು ಎಲ್ರಿಗೂ ಅವ್ರಿಗೆ ಫುಲ್ಲು ಲೋಡೆಡ್ ಗನ್ಗಳನ್ನ ಕೊಟ್ಟರೆ ಯಾವ ರೀತಿ ಇರುತ್ತೆ ಅಷ್ಟೇ. ಇದೊಂದೇ ಅವಕಾಶಕ್ಕೆ ಪಾಕಿಸ್ತಾನ ಕಾಯ್ತಾಯಿತ್ತು. ಮೊದಮೊದಲು ಬಹುತೇಕ ಕಾಶ್ಮೀರದಲ್ಲಿದ್ದಂಥ ಮುಸ್ಲಿಂ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ಭಾರತದ ಪರವಾಗೇ ಇದ್ದರು. ದಿನ ಕಳೆದಂಗೆ ಕಳೆದಂಗೆ ಅವ್ರಿಗೆ ಧರ್ಮದ ಅಫೀಮನ್ನು ತುಂಬಿಟ್ಟಿರ್ತಾರೆ ಎಲ್ರಿಗೂ. ಎಲ್ಲರೂ ಅಷ್ಟೇ, ನಮಗೆ ಸ್ವತಂತ್ರ ದೇಶ, ಜಿಹಾದ್ ಕಾಶ್ಮೀರ್ ಆಜಾದ್ ಕಾಶ್ಮೀರ್, ಜಿಹಾದ್ ಕಾಶ್ಮೀರ್ ಆಜಾದ್ ಕಾಶ್ಮೀರ್, ಹೀಗೆ ಎಲ್ಲ ಕಡೆಯೂ ಸಣ್ಣ ಸಣ್ಣ ಪುಟ್ಟ ಸಂಘಟನೆಗಳು ಸಹ ಭಾರತದ ವಿರುದ್ಧ ತಿರುಗಿ ಬೀಳೋದಕ್ಕೆ ಶುರು ಮಾಡಿಬಿಡ್ತದೆ. ಅಲ್ಲದೆ ಈ ಈ ಮ ಈ ಕೆಲವೊಂದು ಏನು ಈ ಸಂಘಟನೆಗಳ ಸದಸ್ಯರು ಏನು ಚುನಾವಣೆಗೆ ಸ್ಪರ್ಧಿಸಿ ಸೋತಿರ್ತಾರೆ, ಅದರಲ್ಲಿ ಕೆಲವು ಉಗ್ರ ಅಂದರೆ ಈ ನಮ್ಮ ಭಾರತದ ಪರವಾಗಿ ಅವರಂಥವ್ರನ್ನ ಕೆಲವ್ರನ್ನ ಜೈಲ್ಗೆ ಹಾಕಿರ್ತಾರೆ, ಇನ್ನೊಬ್ಬರನ್ನ ಇನ್ನೊಂದು ಮಾಡಿರ್ತಾರೆ. ಕೆಲವ್ರು ಏನು ಮಾಡ್ತಿರ್ತಾರೆ, ಈ ಎಲ್ ಒ ಸಿ ಗಡಿಯನ್ನು ದಾಟಿ ಆ ಕಡೆ ಹೋಗೋಕ್ಕೆ ಹೊರಟಿರ್ತಾರೆ. ಅಂದರೆ ಏನು, ಪಾಕಿಸ್ತಾನಕ್ಕೆ ಹೋಗೋಕ್ಕೆ ಹೊರಟಿರ್ತಾರೆ ಅನ್ನೋದಾದರೆ ಅವರನ್ನು ಏನು ಪಾಕಿಸ್ತಾನ ಆರಾಮಾಗಿ ಅಂದರೆ ರೆಡ್ ಕಾರ್ಪೆಟ್ ಹಾಕಿ ಒಳಗಡೆ ಕರ್ಕೊಳ್ಳುತ್ತೆ ಪಾಕಿಸ್ತಾನಕ್ಕೆ. ಅಲ್ಲಿಂದ ಫುಲ್ ಲೋಡೆಡ್ ಗನ್ ಅಂದರೆ ಪೂರ್ತಿ ಉಗ್ರಗಾಮಿಗಳನ್ನು ಉಗ್ರಗಾಮಿಯ ರೀತಿ ರೆಡಿ ಮಾಡಿ ಮತ್ತೆ ನಮ್ಮ ಕಾಶ್ಮೀರಕ್ಕೆ ಕಳಿಸ್ಕೊಡ್ತಾ ಇರುತ್ತೆ ಇದು. ಆಮೇಲೆ ಅಲ್ಲಿದ್ದಂಥ ಇನ್ನೊಬ್ಬ ಅಧಿಕಾರಿ ಅವನು ಅಷ್ಟೇ, ಅವನಿಗೇನು ಏನು ಅಂದರೆ ಜಿಯಾದ್ ಕಾಶ್ಮೀರ್ ಆಜಾದ್ ಕಾಶ್ಮೀರ, ಅದಾದ ನಂತರ ಅಬ್ದುಲ್ ರೆಹಮಾನ್ ಅನ್ನೋ ಏನು ಒಬ್ಬ ಯುವಕ ಏನಿರ್ತಾನೆ ಅವನಿಗೆ ಹುಚ್ಚೆಬ್ಸೋದು, ಅಲ್ಲಿಂದ ಎಲ್ಲ ಯುವಕರಿಗೂ ಹುಚ್ಚೆಬ್ಸೋದು, ಒಬ್ಬನೇ ಅಂತಲ್ಲ. ಅದರಲ್ಲಿ ಮುಖ್ಯವಾಗಿ ಒಬ್ಬ ಲೀಡರ್ ಅಂತ ಏನಿರ್ತಾನೆ ಅವನಿಗೆ ಒಳ್ಳೊಳ್ಳೆ ಅಧಿಕಾರಗಳನ್ನ ಕೊಡ್ತೀವಿ, ಒಳ್ಳೊಳ್ಳೆ ಪೋಸ್ಟ್ ಕೊಡ್ತೀವಿ, ನೀವು ಭಾರತ ವಿರುದ್ಧ ಯುದ್ಧ ಮಾಡಿ. ಅಂದರೆ ಲೆಕ್ಕ ಹಾಕೊಳ್ಳಿ, ಕಾಶ್ಮೀರ ಭಾರತದೊಂದಿಗೆ ರಾಜ ಹರಿ ಸಿಂಗ್ ನಮ್ಮ ಕಾಶ್ಮೀರ ಭಾರತದ ಜೊತೆ ವಿಲನ ಆಗಲಿ ಅಂತ ಹೇಳಿ ಸರಿಸುಮಾರು ನಲವತ್ತು ವರ್ಷಗಳಾಗಿರುತ್ತೆ. ಆದರೂ ಸಹ ಕಾಶ್ಮೀರದಲ್ಲಿ ಹಿಂಸೆ ಹಿಂಸಾಚಾರ, ಏನು ಕೊಲೆ ಸುಲಿಗೆ ದಂಗೆ ದೊಂಬಿ ಇವ್ಯಾವು ನಿಂತಿರಲ್ಲ ಅಂತಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲಿ ಪಾಕಿಸ್ತಾನ ಯಾವ ಹಂತದವರೆಗೂ ನಮ್ಮ ರಾಜಕಾರಣಿಗಳ ಏನು ಸಡಿಲ ಏನು ಒಂದು ಗಟ್ಟಿ ನಿರ್ಧಾರ ಇರಲಿಲ್ಲ, ಗಟ್ಟಿ ತೀರ್ಮಾನದ ಇಲ್ಲ ಇಲ್ಲದೇ ಇರೋ ಕಾರಣ ಅಲ್ಲಿವರೆಗೂ ಸರಿಸುಮಾರು ನಲವತ್ತು ವರ್ಷಗಳ ಕಾಲ ಭಯೋತ್ಪಾದನೆಯೇ ಉಗ್ರಗ ಇದನ್ನೇ ತೊಡಸ್ಕೊಂಡು ಬಂದಿದ್ದೀವಿ ಅಂತಂದರೆ ಹೇಗಿರಬೇಕು ಅಂತ ಅನ್ನೋದು ನಾವೇ ಇಮ್ಯಾಜಿನ್ ಮಾಡ್ಕೋಬೇಕು. ಬೇರೆ ಎಲ್ಲ ಎಲ್ಲ ಕಡೆನೂ ಅಷ್ಟೇ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ವೇಳೆಗಂತೂ ಬಹಿರಂಗವಾಗಿ ಅಂದರೆ ಅಲ್ಪ ಸ್ವಲ್ಪ ಹೆದ್ರುಕೊಂಡು ಮುಚ್ಚುಮರೆ ಒಂದು ಏನು ಅಂತ ಮಾಡ್ತಿದ್ರೇನೋ, ಅದಾದ ಮೇಲೆ ಎಲ್ಲ ಕಡೆಯೂ ಬಹಿರಂಗವಾಗೇ ಶುರು ಮಾಡಿಬಿಡ್ತಾರೆ. ಎಲ್ಲ ಕಡೆ ಅಪಹರಣಗಳು ಅದು ಇದು ಎಲ್ಲ ಆಗುತ್ತೆ.
ಆಗ ಈ ಕಾಶ್ಮೀರದಲ್ಲಿ ಏನು ಕೇಂದ್ರ ಸರ್ಕಾರ ಆಗಿರ್ತಾರೆ, ಜಮ್ಮು ಕಾಶ್ಮೀರದ ಬಿ ಜೆ ಪಿಯವರ ಒಬ್ಬ ಮುಖಂಡ ಇರ್ತಾನೆ, ಟಿ ಎಲ್ ಟಾಪ್ಲೋ ಅಂತ. ಆ ನಂತರ ಪ್ರಾರಂಭ ಆಗುತ್ತೆ ಅಪಹರಣಗಳ ಸುರಿಮ ಸ ಏನು ಸರಮಾಲೆನೇ ಶುರುವಾಗುತ್ತೆ. ಅದು ಡಿಸೆಂಬರ್ ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಮಯ ಮೂರು ಮುಕ್ಕಾಲು, ಆರು ಮಂದಿ ಜೆ ಕೆ ಎಲ್ ಎಫ್ ಉಗ್ರರ ಉಗ್ ಏನೋ ಅವರೊಂದು ಸಂಘಟನೆ ಉಗ್ರರು ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ ಆವಾಗಲೇ ಏನೇನೋ ಹೆಸರಿಟ್ಕೊಂಡಿರ್ತಾರೆ ಉಲ್ ಪಲ್ ಅಂತ, ಅದೇನೋ ನನಗೆ ಸಡನ್ನಾಗಿ ಬರೋದೇ ಇಲ್ಲ, ಮರೆತು ಹೋಗುತ್ತೆ. ಆ ರೀತಿ K J J K L F ಉಗ್ರರು ಕೇಂದ್ರ ಗೃಹ ಮಂತ್ರಿ ಅವಳ ಮಗಳು ಮುಫ್ತಿ ಮೊಹಮ್ಮದ್ ಸೈಯದ್ ಮಗಳು, ಅವಳು ಕೇಂದ್ರ ಗೃಹ ಮಂತ್ರಿ ಆಗಿರ್ತಾನಲ್ಲ ಅಲ್ಲಿ ಮುಫ್ತಿ ಮೊಹಮ್ಮದ್ ಸೈಯದ್ ಮಗಳನ್ನು ರುಬಿಯಾ ಸೈಯದನ್ನು ಅಪಹರಣ ಮಾಡ್ತಾರೆ. ಲೆಕ್ಕ ಹಾಕೊಳ್ಳಿ, ಕಾಶ್ಮೀರದಲ್ಲಿ ಒಬ್ಬ ಗೃಹ ಮಂತ್ರಿ ಮಗಳನ್ನು ಕಿಡ್ನ್ಯಾಪ್ ಮಾಡ್ತಾರೆ ಅಂದರೆ ಅಲ್ಲಿನ ಆಡಳಿತದ ವೈಖರಿ ಹೆಂಗಿತ್ತು. ಸಿಂಪಲ್ಲು, ಏನು ಬೆಂಬಲ ಇಲ್ಲದೆ ಯಾವುದು ಆಗಲ್ಲ ಅಂತ ಅಷ್ಟೆ. ನಿನ್ನ ಮಗಳನ್ನು ಬಿಡಬೇಕು ಅಂದರೆ ನಮ್ಮ ಉಗ್ರರನ್ನು ನೀನು ರಿಟರ್ನ್ ಮಾಡಬೇಕು. ಈ ಕಡೆ ಮಗಳನ್ನ ಕಳಿಸ್ತೀವಿ, ಆ ಕಡೆ ನಮ್ಮ ಉಗ್ರನ ಕ ಉಗ್ರರನ್ನು ಕಳಿಸು. ಇದೊಂಥರ ಏನು ಕಚ್ದಂಗಿರಬೇಕು ಸಾಯಬಾರ್ದು ಅಂತೀವಲ್ಲ ಹಂಗೆ ಆ ಥರ ಮಾಡ್ತದೆ. ಆಗ ಕೇಂದ್ರ ಸರ್ಕಾರ ಏನು ಮಾಡುತ್ತೆ, ಆಗ ಉಗ್ರಗಾಮಿಗಳನ್ನು ಆಗಿನ ಸರ್ಕಾರ, ಕೇಂದ್ರ ಸರ್ಕಾರ, ಅಲ್ಲಿ ಇದ್ದಂಥ ರಾಜ್ಯ ಸರ್ಕಾರ ಐವರು, ಒಬ್ಬರಲ್ಲ ಇಬ್ಬರಲ್ಲ, ಕಟ್ಟ ಉಗ್ರಗಾಮಿಗಳು ಅವರು. ಸುಮ್ಮನೆ ಸಿಂಪಲ್ ಪಂಪಲ್ ಉಗ್ರಗಾಮಿಗಳೆಲ್ಲ, ಕಟ್ಟ ಉಗ್ರಗಾಮಿಗಳನ್ನು ಬಿಡುಗಡೆ ಮಾಡುತ್ತೆ. ಇದಾದಮೇಲೆ ಏನಾಗುತ್ತೆ, ಅವ್ರಿಗಿನ್ನೂ ಸಲೀಸಾಗ್ಬಿಡುತ್ತೆ. ಯಾವುದೇ ಮುಲಾಜಿಲ್ಲದೆ, ಯಾವುದೇ ಇಲ್ಲದೇ, ಅಲ್ಲಲ್ಲ ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರನೇ ಒತ್ತಡ ತಂದು ಕೇಂದ್ರ ಸರ್ಕಾರನೇ ಬಿಡುಗಡೆ ಮಾಡುತ್ತೆ. ಇನ್ನು ಆರಾಮ್ಸೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಕಾಶ್ಮೀರದಲ್ಲಿ ಉಗ್ರರು ತಮ್ಮ ಐಷಾರಾಮಿ ಜೀವನವನ್ನು ಮಾಡ್ತಾರೆ. ನನಗಂತೂ ಇದನ್ನು ಓದ್ತಾ ಇದ್ದರೆ ನಿಜ ಇಷ್ಟು ಸರಿಸುಮಾರು ನಲವತ್ತು ವರ್ಷ ಆದ್ರೂ ನಾವು ಒಂದು ಜಮ್ಮು ಕಾಶ್ಮೀರದ ಒಂದು ಹಿಡಿತವನ್ನು, ಅದು ನಮ್ಮ ಪಾಕಿಸ್ತಾನ, ನಮ್ಮ ಪಾಕಿಸ್ತಾನ ಅಲ್ಲ, ನಮ್ಮ ಸೇನೆ, ನಮ್ಮ ರಾ ಏನು ಕೇಂದ್ರ ಸರ್ಕಾರ ಆಗಿರ್ಬೋದು, ಅಲ್ಲಿನ ರಾಜ್ಯ ಸರ್ಕಾರ ಆಗಿರ್ಬೋದು, ಒಬ್ಬ ನರಿ ಬುದ್ಧಿಯ ಪಾಕಿಸ್ತಾನದ ಕಂತ್ರಿ ಕಚಡ ದೇಶದ ಮೇಲೆ ಹಿಡಿತ ಸಾಧಿಸಿ ಉಗ್ರ ಚಟುವಟಿಕೆಗಳನ್ನು ನಿಲ್ಸೋಕ್ಕಾಗಲಿಲ್ಲ ಅಂದಮೇಲೆ ಯಾವ ರೀತಿ ಇರುತ್ತೆ ಅಂತ ನಿಜ ನನಗೆ ಇದೆಲ್ಲ ಓದಿದಾಗಲೇ ಗೊತ್ತಾಗೋದು ಯಾವ ರೀತಿ ಇರುತ್ತೆ ಅಂತ. ದಯವಿಟ್ಟು ಆದಷ್ಟು ಮೊಬೈಲ್ನ ಕಡಿಮೆ ಮಾಡಿ, ಮೊಬೈಲ್ನ ಕಡಿಮೆ ಮಾಡಿ ಅಂತ ಅಂದ ತಕ್ಷಣಕ್ಕೆ ನಿಮ್ಮನ್ನು ಹೆಂಗೆ ನೋಡೋದು ಅಂತಲ್ಲ, ಆದಷ್ಟು ಕಡಿಮೆ ಮಾಡಿ, ಒಳ್ಳೊಳ್ಳೆಯದನ್ನು ನೋಡಿ, ನೋಡಲೇಬಾರ್ದು ಅಂತಲ್ಲ, ಒಳ್ಳೊಳ್ಳೆಯದನ್ನು ನೋಡಿ, ಆದಷ್ಟು ಪುಸ್ತಕಗಳನ್ನು ಓದಿ. ಅದೇ ನಾನು ಕೇಳ್ಕೊಳ್ಳೋ ಅಂಥದ್ದು, ಏನೂ ಇಲ್ಲ. ಆ್ಯಸ್ ಯೂಶುವಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you.